ಇದು ನಮ್ಮ ಪ್ರಥಮ ಹಂತ ಮಾತ್ರವಾಗಿದೆ ಸರ್ಕಾರ ಎಚ್ಚೆತ್ತುಕೊಂಡು ಈ ಕೀಟಗಳನ್ನು ಅದರ ಹಿಂದೆ ಅವರನ್ನು ಪ್ರಚೋದಿಸಿ ಇಂತಹ ದುರ್ಕೃತ್ಯಕ್ಕೆ ಬಳಸಿದಂತಹ ಅದರ ಹಿಂದೆ ಅಡಗಿರುವಂತಹ ಪ್ರಚೋದನಾಕಾರಿ ಭಾಷಣಗಾರರನ್ನು ಹೆಡಮುರಿ ಕಟ್ಟಿ ಕಾನೂನಾತ್ಮಕ ಮೂಲಕ ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನು ವಿಧಿಸದಿದ್ದಲ್ಲಿ ಇಂದು ಇಂತಹ ಪ್ರಕರಣಗಳಿಗೆ ಅಂತ್ಯ ಹಾಡಲು ಒಮ್ಮೆಯೂ ಸಾಧ್ಯವಿಲ್ಲ ಎಸ್ ಕೆ ಎಸ್ ಎಸ್ ಎಫ್ ಎಂಬುದು ಈ ಸಮಾಜದಲ್ಲಿ ಈ ದೇಶದ ಸಂವಿಧಾನವನ್ನು ಗೌರವ ಈ ಸಮಾಜದಲ್ಲಿ ಶಾಂತಿಯುತವಾದ ಸೌಹಾರ್ದತೆಗೆ ಬೆನ್ನೆಲುಬಾಗಿ ನಿಂತಹ ಒಂದು ಸಂಘ ಸಮಸ್ಯೆಯಾಗಿದೆ ನಮ್ಮ ರಹಮಾನ್ ಸಹೋದರರಾದ ಹನೀಫ್ರವರು ಅದೇ ರೀತಿ ಕೊಲೆಗಡುಕರ ಕೊಲೆಗಡುಕರ ಹತ್ಯೆಗೆ ಅದರಲ್ಲಿ ಭಾರಕವಾಗಿ ಗಾಯಗೊಂಡಂತಹ ನಮ್ಮ ಶಾಫಿ ಅವರ ತಂದೆಯು ನಮ್ಮೊಂದಿಗೆ ಈ ಪ್ರತಿಭಟನೆಯಲ್ಲಿ ಸೇರಿಕೊಂಡಿದ್ದೀರಿ ಇವರಿಗೂ ತುಂಬ ಹೃದಯದ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ ಪ್ರೀತಿಯ ಪ್ರೀತಿಯ ನನ್ನ ಕಾರ್ಯಕರ್ತರೇ ಆ ಒಂದು ಸನ್ನಿವೇಶವನ್ನು ನೀವು ನೋಡಿರಬಹುದು ನೀವು ಹಲವಾರು ಕ್ಲಿಪ್ಪುಗಳನ್ನು ಕೇಳಿರಬಹುದು ಯಾವುದೇ ಒಬ್ಬ ಮನುಷ್ಯನ ಮನಸ್ಸು ಕಳಕುವಂತಹ ಒಂದೊಂದು ವಾಯ್ಸ್ ಕ್ಲಿಪ್ಗಳನ್ನು ನೀವು ಕೇಳಿರಬಹುದು ಎಂತಹ ಒಂದು ಮನುಷ್ಯನಾಗಿದ್ದ ರಹಮಾನ್ ತನ್ನ ಊರಿನಲ್ಲಿ ಸ್ವಂತ ಸಮಾಜಕ್ಕೆ ಮಾತ್ರವಲ್ಲ ಸಮುದಾಯಕ್ಕೆ ಮಾತ್ರವಲ್ಲ ಒಂದು ಸೌಹಾರ್ದತೆಯ ಕೊಂಡಿಯಾಗಿದ್ದ ನಿನ್ನೆಯು ಪತ್ರಿಕಾ ಮೀಡಿಯಾಳಿಗೆ ಹೇಳಿಕೆ ನೀಡುವಾಗ ಅವರ ಸಹೋದರನ ಹೇಳಿದಂತಹ ಮಾತುಗಳನ್ನು ಈ ನಾಡಿನ ಸರ್ವರು ಕೇಳಿರಬಹುದು ಇಪ್ಪತ್ತ ಎರಡು ಇಪ್ಪತ್ತ ಮೂರು ವರ್ಷಗಳಿಂದ ಊರಿನಲ್ಲಿ ನಡೆಯುವಂತಹ ಶಾರದಾ ಪೂಜೆಯ ಅದರ ಮೂರ್ತಿಗಳನ್ನು ದೇವ ಕೊಂಡು ಹೋಗುವ ಮೆರವಣಿಗೆಗೆ ಇವರ ನ ಮೂಲಕ ಅವರು ಸಹಾಯವನ್ನು ನೀಡುತ್ತಾ ಇದ್ದರು ಆ ಮೆರವಣಿಗೆಗೆ ಬರುವಂತಹ ತನ್ನ ಸಹಧರ್ಮಿಯರಿಗೆ ಅವರಿಗೆ ಬೇಕಾದಂತಹ ತಂಪು ಪಾನೀಯಗಳನ್ನು ನೀಡಿ ಸಮಾಜದಲ್ಲಿ ಸೌಹಾರ್ದತೆಯ ಒಂದು ಮಹಾ ಕೊಂಡಿಯಾಗಿದ್ದರು ಅಬ್ದುಲ್ ರಹಮಾನ್ ಆ ಅಬ್ದುಲ್ ರಹಮಾನ್ ಅಮಾಯಕನ ಹತ್ಯೆಗೆ ನಾವು ಯಾರು ಸುಮ್ಮನಾಗುವುದಿಲ್ಲ ಇದೊಂದು ಪ್ರಥಮ ಹಂತ ಮಾತ್ರವೆಂದು ಸರ್ಕಾರಕ್ಕೂ ಪೊಲೀಸ್ ಇಲಾಖೆಗೂ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ ಇಲ್ಲಿನ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವೇ ಇಂತಹ ಅಮಾಯಕರ ಹತ್ಯೆಗೆ ಪ್ರಯತ್ನವಾಗ್ತಾ ಇದೆ ನಿನ್ನ ಒಂದು ವಿಡಿಯೋವನ್ನು ನಾನು ಎಫ್ ಎಲ್ಲಿ ನೋಡಿದೆ ಒಬ್ಬ ಆ ಸಂಘಟನೆಯ ಕಾರ್ಯಕರ್ತ ಬಹಿರಂಗವಾಗಿ ಹೇಳ್ತಾ ಇದ್ದಾನೆ ನಮ್ಮ ನಮ್ಮ ಪ್ರಚೋದನಕಾರಿ ಭಾಷಣಕ್ಕೆ ಭಾಷಣ ಬಿಗಿದಂತಹ ವ್ಯಕ್ತಿಯನ್ನು ಪೊಲೀಸರು ಎಫ್ ಐ ಆರ್ ಮಾಡಿ ಇಪ್ಪತ್ತ ಎರಡು ದಿವಸಗಳು ಕಳೆದ ನಂತರವಾಗಿದೆ ಬಂಧನ ಮಾಡಿ ಕರೆದುಕೊಂಡು ಹೋಗುವುದು ಆಗ ಒಬ್ಬ ಅದರ ಕಾರ್ಯಕರ್ತ ಹೇಳ್ತಾ ಇದ್ದಾನೆ ನನಗೆ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ ಅವರಿಗೆ ಬೇಲ್ ನೀಡ್ತವೆ ಅಂತ ಹೇಳಿ ಬೇಲನ್ನು ಮೊದಲೇ ಬರೆದು ನೀವು ಬಂಧನ ಮಾಡ್ತಾ ಇದ್ದೀರಾ ಅದರಿಂದ ಅಂತಹ ಅಂತಹ ಕಟ್ಟದೆ ಈ ನಾಡಿನ ಯಾವ ಸಾಮಾನ್ಯ ಜನರಿಗೂ ಸ್ವಸ್ಥವಾದಂತಹ ನಿರ್ಭಯುಕ್ತವಾದಂತಹ ಜೀವನ ನಡೆಸಲು ಇಲ್ಲಿ ಸಾಧ್ಯವಿಲ್ಲ ಪ್ರಿಯರಿಗೆ ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳಬೇಕು ನಿಮ್ಮನ್ನು ಯಾರು ತಡೆ ಹಿಡಿಯುತ್ತಾರೋ ನೀವು ನಿರ್ದಾಕ್ಷಿಣ್ಯವಾಗಿ ಜಾತಿ ನೋಡದೆ ಧರ್ಮ ನೋಡದೆ ಈ ಶಾಂತಿಯ ಈ ಸಮಾಜದ ಶಾಂತಿಯನ್ನು ಭಂಗಗೊಳಿಸುವ ಅದು ಎಂತಹ ಮಹಾಶಕ್ತಿಯಾದರೂ ಅವರನ್ನು ನೀವು ಕಾನೂನಿನ ಮುಂದೆ ಹೆಡಮುರಿ ಕಟ್ಟಲೇಬೇಕು ಆ ಎಡಮುರಿ ಶಿಕ್ಷೆಯನ್ನು ವಿಧಿಸಿದರೆ ಮಾತ್ರವೇ ಈ ಸಮಾಜದಲ್ಲಿ ಶಾಂತಿ ನೆಲಲಿರೂ ಕಾರಣವಾಗಬಹುದು ಮಹಾತ್ಮ ಗಾಂಧೀಜಿ ಹೇಳಿದಂತಹ ಸ್ವತಂತ್ರ ಭಾರತ ಯಾವುದಾಗಿತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಜಿ ಹೇಳಿದ್ದು ರಾತ್ರಿಯಲ್ಲೂ ಒಬ್ಬಂಟಿಗಳಾಗಿ ಒಬ್ಬ ಮಹಿಳೆ ಹೋಗುವಂತಹ ಸ್ವತಂತ್ರವಿರುವಂತಹ ನಿರ್ಭಯುಕ್ತವಾಗಿ ನಡುರಾತ್ರಿಯಲ್ಲಿ ನನಗೆ ಒಬ್ಬಂಟಿಗಳಾಗಿ ಮಹಿಳೆಗೆ ಹೋಗುವಂತಹ ಸ್ವತಂತ್ರವಿರುವ ಭಾರತವಾಗಿತ್ತು ಮಾಡಿದಂತಹ ವ್ಯಕ್ತಿ ಸಹ ಅದರ ಅದರ ಹೊಳಿಗೆ ಮಾಡಿದಂತಹ ವ್ಯಕ್ತಿ ಹೇಳ್ತಾರೆ ನಲವತ್ತಕ್ಕಿಂತಲೂ ಹೆಚ್ಚಿನ ಅಮಾಯಕವಾದ ಬರ್ಬರವಾದಂತಹ ಒಂದು ಹತ್ಯೆಯಾಗಿತ್ತು ಅಬ್ದುರ್ರಹ್ಮಾನ್ ಅದು ಅದೇ ರೀತಿ ಇದರ ಮುಂಚೆಯು ನಂತಹ ಒಬ್ಬ ಅಮಾಯಕ ನೆರೆ ರಾಜ್ಯದ ವ್ಯಕ್ತಿಯನ್ನು ಬರ್ಬರವಾಗಿ ಗುಂಪು ಹತ್ಯೆ ಮಾಡಲಾಗಿತ್ತು ಇದೆಲ್ಲ ಯು ಪಿಯಲ್ಲಿ ನಡೆಯುವಂತಹ ಉತ್ತರ ಪ್ರದೇಶದಲ್ಲಿ ನಡೆಯುವಂತಹ ಗುಂಪು ಹತ್ಯೆದ ಪ್ರಥಮ ಹಂತವಾಗಿದೆ ಅದರಿಂದ ಕಾನೂನು ಪಾಲಕರಲ್ಲಿ ವಿನಯವಾಗಿ ನನ್ನ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ ಯಾರನ್ನು ನೋಡದೆ ಅದರ ಹಿಂದೆ ಅಡಗಿರುವಂತಹ ಶಕ್ತಿ ಅದು ಯಾವ ಅಡಗು ತಾಣದಲ್ಲಿ ಅಡಗಿಕೊಂಡರೋ ಅವರಿಗೆ ಯಾವ ರಾಜಕೀಯ ಶಕ್ತಿಗಳು ನೀಡುವುದಾದರೂ ನೀವು ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳಬೇಕೆಂದೇ ನಾವಿಲ್ಲಿ ಎಸ್ ಕೆ ಎಸ್ ಎಫ್ ಒಂದು ಬಣವಿ ಈ ಎಸ್ ಕೆ ಎಸ್ ಎಫ್ ಎಂಬುದು ಯಾವುದೇ ಕೋಮು ಯಾವುದೇ ಒಂದು ಕೋಮು ಕ್ರಮಿಯಾದಂತಹ ಕೋಮುವಾದದ ಹಿಂದೆ ಓದದ್ದಲ್ಲ ನಾಡಿನಲ್ಲಿ ಸೌಹಾರ್ದತೆ ಬೇಕಾಗಿ ಜನವರಿ ಇಪ್ಪತ್ತಾರರಂದು ದೇಶಾದ್ಯಂತ ಈ ಎಸ್ ಕೆ ಎಸ್ ಎಫ್ ಪ್ರಪಂಚದಾದ್ಯಂತ ಎಲ್ಲ ಕಾರ್ಯಾಚರಿಸ ಅಲ್ಲೆಲ್ಲ ಮಾನವ ಸರಪಳಿ ಎಂಬ ಸುಂದರವಾದ ಸೌಹಾರ್ದತೆಯ ಸಂದೇಶವನ್ನು ಸಾರಲು ಅಂತಹ ಒಂದು ಕಾರ್ಯ ಚಟುವಟಿಕೆಗಳನ್ನು ಮಾಡುವಂತಹ ಈ ದೇಶಕ್ಕೆ ಬೇಕಾಗಿ ಈ ದೇಶದ ಅಭಿವೃದ್ಧಿಗೆ ಬೇಕಾಗಿ ಈ ದೇಶದ ಸೌಹಾರ್ದತೆ ಸಹಬಾಲ್ವೆಗೆ ಬೇಕಾಗಿ ಒತ್ತು ನೀಡುವಂತಹ ಒಂದು ಸಂಘಟನೆಯಾಗಿದೆ ಎಸ್ ಎಸ್ ಆ ಎಸ್ ಕೆ ಎಸ್ ಕಾರ್ಯಕರ್ತನಾಗಿದ್ದಂತಹ ಒಬ್ಬ ಅಮಾಯಕನ ಅಬ್ದುರ ಹತ್ಯೆಯಾಗಿದೆ ಆ ಹತ್ಯೆಗೆ ನ್ಯಾಯ ಬೇಕೇ ಬೇಕು ನೀವು ಹತ್ಯೆಯಾದ ನಂತರ ಮನೆಗಳಿಗೆ ಭೇಟಿ ನೀಡಿ ಪರಿಹಾರ ನೀಡುವುದರಿಂದ ಇಂತಹ ಅಂತಹ ಅತ್ಯಂತ ಇಂತಹ ಕ್ರಮಗಳು ಇಂತಹ ದುರ್ಮರಣಗಳು ಇಲ್ಲಿ ಕೊನೆಯಾಗುವುದಿಲ್ಲ ಕ್ಯೂರ್ ರೋಗ ಅದಕ್ಕೆ ಮದ್ದು ಮಾಡುವುದಕ್ಕಿಂತ ರೋಗ ಬರದೆ ಇಂತಹ ಹತ್ಯೆಗಳಿಗೆ ಕಾರಣವಾಗುವ ಭಾಷಣಗಾರರುಗಳನ್ನು ಯಾವುದೇ ನಿರ್ದಾಕ್ಷಿಣ್ಯವಿಲ್ಲದೆ ಇಲ್ಲಿ ಸಚಿವರು ಇಲ್ಲಿ ಉಸ್ತುವಾರಿ ಸಚಿವರುಗಳು ಹೇಳುವಂತಹ ಹೇಳಿಕೆಗಳನ್ನು ನಾಚಿಸುವಂತಿದೆ ಅವರಂತಹ ಹೇಳುವಂತಹ ಹೇಳಿಕೆಗಳು ಯಾವುದೆಂದರೆ ಅವರ ಹಿಂದೆ ಬೃಹತ್ತಾದ ಶಕ್ತಿ ಇದೆ ಅವರ ಹಿಂದೆ ಅವರ ಹಿಂದೆ ರಾಜಕಾರಣಿಗಳಿದ್ದಾರೆ ಅವರಿಗೆ ಬೇಕಾದ ನಿಮಗೆ ಅಧಿಕಾರ ನೀಡಿದ್ದು ಕೈಗೆ ತೊಟ್ಟು ಮನೆಯಲ್ಲಿ ಪಾತ್ರ ತೊಳೆಯಲಲ್ಲ ಈ ರಾಜ್ಯದ ಈ ರಾಜ್ಯಕ್ಕೆ ಈ ರಾಜ್ಯದ ನಿರ್ಭಯುಕ್ತವಾದ ಜೀವನಕ್ಕೆ ಅಡಿ ಆಗುವಂತಹ ಎಲ್ಲ ಕ್ರಮಿಕೀಟಗಳಲ್ಲೂ ಅವರಿಗೆ ಎಪಿಎ ಎ ಪಿ ಎ ಶಿಕ್ಷೆಯನ್ನು ವಿಧಿಸಿ ಇಲ್ಲಿ ಬಂದಿಗೆ ಕರೆ ನೀಡಿದರು ಎಷ್ಟೋ ಅಮಾಯಕ ವ್ಯಕ್ತಿಗಳಿಗೆ ಅಂದು ಹದಿನೈದಕ್ಕಿಂತಲೂ ಹೆಚ್ಚು ಕಡೆಗಳಲ್ಲಿ ಇರಿತವಾಗಿದೆ ಎಷ್ಟೋ ಅಮಾಯಕ ವ್ಯಕ್ತಿಗಳ ಒಂದು ದಿನದ ಹೊಟ್ಟಗಿರುವಂತಹ ಅವರ ದಿನನಿತ್ಯದ ಆ ಒಂದು ಕಾರ್ಯಗಳಿಗೆ ಅಡ್ಡಿಯಾಗಿದೆ ಅವರ ಅಲ್ಲ ಆ ದಿನದ ನಷ್ಟ ಪರಿಹಾರವನ್ನು ಆ ಬಂದ್ಗೆ ಕರೆ ನೀಡಿದವರ ಸೊತ್ತಿನಿಂದ ಮುಟ್ಟುಗೋಳಾಕಿ ಅದಕ್ಕೆ ಪರಿಹಾರ ನೀಡಬೇಕೆಂದಳು ಈ ಎಸ್ ಕೆ ಎಸ್ ಅಪ್ ಮೂಲಕ ನಾವು ವಿನಂತಿಸ್ತಾ ಇದ್ದೇವೆ ನಾನು ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ ಪ್ರಿಯರೇ ಇತರ ತರ ಭಾಷಣಗಾರರಿರುವುದರಿಂದ ಆ ಒಂದು ಅಮಾಯಕನಾದ ಆ ಅಬ್ದುಲ್ ರಹಮಾನ್ ಒಂದು ಜೀವನ ಶೈಲಿಯನ್ನು ನೋಡಬೇಕು ಈ ದೀಪಕ್ಕೆಂಬ ಹುಡುಗ ತನ್ನ ಒಡನಾಡಿಯಾಗಿದ್ದ ಅವನ ತಂದೆ ಕರೆಂಟ್ ಶಾಕ್ ಹೊಡೆದು ರಕ್ತ ಬೇಕು ಎಂದಾಗ ಆ ರಕ್ತವನ್ನು ನೀಡಿತು ಇದೇ ಅಬ್ದುರ್ ರಹ್ಮಾನ್ ಆಗಿದ್ದಳು ಆತ ಆ ಮನೆಗೆ ಬೇಕಾಗಿ ನನಗೆ ಹೊಯ್ಗೆ ಬೇಕು ಎಂದು ಹೇಳಿದಾಗ ಆ ಬಡ ಕುಟುಂಬಕ್ಕೆ ಫ್ರೀಯಾಗಿ ಉಚಿತವಾಗಿ ಹೊಯ್ಗೆ ಹಣ್ಣು ಹಾಕಿದ್ದು ಇದೇ ಅಬ್ದುರಹ್ಮಾನಾಗಿದ್ದಳು ಅದೇ ರೀತಿ ನಿನ್ನೆಯು ತನ್ನ ಕುಟುಂಬದಲ್ಲಿ ಒಂದು ಉತ್ತಮವಾದ ಕಾರ್ಯವಿದ್ದರು ತನ್ನ ಮಡದಿ ಮಕ್ಕಳಲ್ಲು ತೆಯನ್ನು ಆ ಕಾರ್ಯಕ್ರಮಕ್ಕೆ ಕಳಿಸಿ ತಾನು ಬರುವುದಿಲ್ಲ ಅಂತ ಹೇಳಿ ತನ್ನ ಸಹೋದರನಿಗೆ ಬೇಕಾಗಿ ತನ್ನ ಮನೆಯ ಅಂಗಳದಲ್ಲಿಟ್ಟಂತಹ ಹೊಯ್ಗೆ ತುಂಬೆ ತುಂಬಿ ಆ ಪಿಕಪ್ನ ಮೂಲಕ ಆ ದೀಪಕ್ನ ಮನೆಗೆ ಹೋದಾಗ ಅವರು ಮಾಡಿದ್ದು ಹಾಳು ಕೊಟ್ಟ ಕೈಯನ್ನು ಕಡಿದದ್ದಾಗಿದೆ ಪ್ರಿಯರೇ ಎಷ್ಟೊಂದು ಅಮಾಯಕವಾದ ಬ್ರೈನ್ ವಾಶ್ ಅನ್ನು ಈ ಸಮಾಜದಡೆಯಲ್ಲಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ನೋಡಬೇಕು ಇಪ್ಪತ್ತ ಎರಡು ಇಪ್ಪತ್ತ ಮೂರು ವರ್ಷದ ಒಡನಾಟವಿರುವವರು ಮೂವತ್ತು ಸಾವಿರದಷ್ಟು ಹಣಗಳನ್ನು ಈ ಅಬ್ದುರ್ರಹ್ಮಾನ್ ದೀಪಕನಿಗೆ ಸಾಲವಾಗಿ ನೀಡಿದ್ದ ಪ್ರಿಯರೇ ಇಂತಹ ಒಬ್ಬ ವ್ಯಕ್ತಿಯನ್ನು ನಿರ್ದಾಕ್ಷಿಣ್ಯವಾಗಿ ಕೊಲೆಗೈಯುವಾಗ ಆ ಮನೆಗೆ ನೀವೆಲ್ಲರೂ ಭೇಟಿ ನೀಡಿರಬಹುದು ಆ ಅನಾಥ ಮಕ್ಕಳನ್ನು ಆ ತಂದೆಯ ಕಣ್ಣಿನಿಂದ ಬರುವ ಕಣ್ಣೀರನ್ನು ಬರುವಾಗ ಯಾರಿಗೂ ಸಹಿಸಲು ಸಾಧ್ಯವಿಲ್ಲ ಅದರಿಂದ ಇದೊಂದು ಪ್ರಥಮ ಎಚ್ಚರಿಕೆ ಮಾತ್ರವಾಗಿದೆ ರಾಜ್ಯವನ್ನು ಆಳುತ್ತಿರುವಂತಹ ರಾಜ್ಯ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಕರೆಗಂಟವಾಗಿದೆ ಇಲ್ಲಿ ಒಂದು ಎಂದಿನಿತು ಈ ಜಿಲ್ಲೆಯಲ್ಲಿ ಶಾಂತಿ ಬೇಕು ಸೌಹಾರ್ದತೆ ಬೇಕು ಒಂದಿನಿತು ರಕ್ತವು ಇನ್ನೊಂದು ಅಮಾಯಕನ ಜೀವವು ಈ ಜಿಲ್ಲೆಯಲ್ಲಿ ಬಲಿಯಾಗಬಾರದು ಈ ರಾಜ್ಯದ ಜನತೆಗೆ ಈ ಊರಿನ ಜನತೆಗೆ ನಿರ್ಭೀತಿಯಿಂದ ಜೀವನ ನಡೆಸುವಂತಹ ಸನ್ನಿವೇಶವನ್ನು ಉಂಟು ಮಾಡಲು ಇಲ್ಲಿನ ನ್ಯಾಯಪಾಲಕರು ಇಲ್ಲಿನ ಗೌರವಾನ್ವಿತ ಸರ್ಕಾರ ಇದಕ್ಕೆ ಮುಂದೂಡಿ ಇಡಬೇಕು ಇಲ್ಲದಿದ್ದರೆ ಅಬ್ದುರಹಾನ್ಗೆ ನ್ಯಾಯ ದೊರಕುವವರೆಗೂ ನಿರಂತರವಾಗಿ ನಾವು ಈ ಹೋರಾಟವನ್ನು ಮುಂದುವರಿಸುತ್ತೇವೆ ಕಾನೂನಾತ್ಮಕ ಮೂಲಕ ಈ ಸಂವಿಧಾನವನ್ನು ಗೌರವಿಸಿ ಕಾನೂನಿನ ಚೌಕಟ್ಟಿನ ಒಳಗೆ ನಿಂತು ನಾವು ನಿರಂತರವಾಗಿ ಅಬ್ದುಲ್ ನ ಕೊಲೆಗೆ ನ್ಯಾಯ ದೊರಕುವವರೆಗೂ ನಮ್ಮ ಹೋರಾಟ ಅದು ಈ ಜಿಲ್ಲೆಯಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿನವರೆಗೂ ನಾವು ನಿರಂತರ ಮಾಡ್ತೇವೆ ಅದರಿಂದ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಪೊಲೀಸ್ ಇಲಾಖೆ ಇಲ್ಲಿಂದ ಯಾರೆಲ್ಲ ಸೌಹಾರ್ದತೆಯನ್ನು ಕೆಡುತ್ತಾರೋ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಿರಂಗವಾಗಿ ಹೇಳಿಕೆ ನೀಡುವವರನ್ನು ಆದಷ್ಟು ಬೇಗ ಇಲ್ಲೆಲ್ಲ ಸ್ಪಷ್ಟವಾದ ದಾಖಲೆಗಳು ಅದು ಪೊಲೀಸ್ ಇಲಾಖೆಯ ಕೈಯಲ್ಲೂ ಇದೆ ಆದ್ದರಿಂದ ನೀವು ಈ ನಾಡಿನ ಸೌಹಾರ್ದತೆಗೆ ಬೇಕಾಗಿ ಶಾಂತಿಗೆ ಬೇಕಾಗಿ ಯಾವ ನಿರ್ದಾಕ್ಷಿಣ್ಯ ಕ್ರಮಗಳನ್ನು ನೀವು ಕೈಗೊಳ್ಳಬೇಕು ಎಂದು ಹೇಳುತ್ತಾ